ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಶೂನ್ಯದಲ್ಲಿ ಸಮಸ್ತವನ್ನು ಉಂಟು ಮಾಡಿದ, ನಿರಾಕಾರಕ್ಕೆ ಆಕಾರವನ್ನು ಕೊಟ್ಟ, ತನ್ನ ಸ್ವಹಸ್ತದಲ್ಲಿ, ತನ್ನ ಸ್ವರೂಪದಲ್ಲಿ, ತನ್ನ ಚಿತ್ತದಂತೆ ನಮ್ಮನ್ನು ರೂಪಿಸಿದ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಜೀವ ನೀಡುವ, ರಕ್ಷಣೆ ನೀಡುವ, ಪರಿಶುದ್ಧ ಪರಲೋಕದ ಮಾರ್ಗ ತೋರಿಸುವ ವಾಕ್ಯ ಭಾಗಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರವಾದಿ ಹಾಗೂ ಪ್ರವಾದನೆ ವರ. ಹೌದು ಪ್ರಿಯರೇ, ಕಳೆದ ಎರಡು ಭಾಗ ನೋಡಿದೆವು. ಈಗ ಮೂರನೆಯದಾಗಿ ಕೂಡ ಪ್ರವಾದಿ ಹಾಗೂ ಪ್ರವಾದನೆ ವರ ಬಗ್ಗೆ ನಾವು ಪವಿತ್ರಾತ್ಮ ವರಗಳಲ್ಲಿ ಆರನೇ ವರವಾದ ಈ ಪ್ರವಾದಿ ಪ್ರವಾದನೆ ವರದ ಕುರಿತು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ದೇವರ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ನಿಯಂತ್ರಣ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿ ವಿಕಾಸಕ್ಕಾಗಿ ಬೇಡಿಕೊಳ್ಳೋಣ ಪ್ರಿಯರೇ. ಶಕ್ತಿಗಾಗಿ ನನ್ನೊಂದಿಗೆ ಬೇಡಿಕೊಳ್ಳಿರಿ ಪ್ರಾರ್ಥನೆಯಲ್ಲಿ. ಪ್ರಾರ್ಥನೆ. ತಂದೆ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜ್ಯೋತಿರ್ಮಯನೇ, ಸರ್ವೋನ್ನತನೇ ತಂದೆ, ಪ್ರವಾದನೆ ಹಾಗೂ ಪ್ರವಾದಿ ಎನ್ನುವ ಆ ವರದ ಕುರಿತು ಹಾಗೂ ನಿಮ್ಮ ಕರೆಯುವಿಕೆಯ ಕುರಿತು ನಾವು ಧ್ಯಾನಿಸುತ್ತಿರುವಾಗ ಕೆಲವು ನಿಮ್ಮ ದೇವವಾಕ್ಯ ಭಾಗದಿಂದ ನೀವೇ ನಿಮ್ಮ ಪರಿಶುದ್ಧ ವಾಕ್ಯಗಳಲ್ಲಿರುವ ನಿಮ್ಮ ಆತ್ಮನಿಂದ ನಾವು ಅರ್ಥ ಮಾಡಿಕೊಳ್ಳುವಂತೆ ಹಾಗೂ ನಿಮ್ಮ ವರ ನಿಮ್ಮ ಪ್ರಿಯ ಮಕ್ಕಳಾದ ನಮ್ಮೆಲ್ಲರಲ್ಲಿ ನಿಮ್ಮ ಚಿತ್ತಾನುಸಾರ ಕಾರ್ಯ ಮಾಡಿ ಅಂಧಕಾರದ ಮೇಲೆ ನಾವು ದೊರೆತನ ಮಾಡುವಂತೆ, ಅನೇಕ ಕತ್ತಲಲ್ಲಿರುವ ಮನವ ಮಾನವ ಕುಲವನ್ನು ರಕ್ಷಿಸುವಂತೆ, ದುಷ್ಟನ ಸೈತಾನನ್ನು ಬಂಧಿಸಿ ಪಾತಾಳಕ್ಕೆ ತಳ್ಳಿ ಕಟ್ಟುವಂತೆ ಅನುಗ್ರಹಿಸಿರಿ ವರದ ಮೂಲಕ ತಂದೆ. ಇನ್ನೂ ಅನೇಕ ಬೆಳಕಿನ ವರದಾನಗಳನ್ನು, ಫಲವನ್ನು ಫಲಿಸುವ ವರವನ್ನು, ಕಟ್ಟಕಡೆಯ ದಿನದಲ್ಲಿ ದುಷ್ಟನನ್ನು ಎದುರಿಸಲು ಬೇಕಾದ ಆ ದೇವರೇ ನಿಮ್ಮ ಅತ್ಯಧಿಕವಾದ ಶಕ್ತಿಯಲ್ಲಿ ಆಶ್ರಯಗೊಳ್ಳುವಂತೆ ಅನುಗ್ರಹಿಸಿರಿ. ಈ ಭಾಗದಲ್ಲಿ ಬಂದಿರುವ ಪ್ರತಿಯೊಬ್ಬ ನಿಮ್ಮ ಮಗ ಮಗಳನ್ನು ದರ್ಶಿಸಿರಿ, ಮುಟ್ಟಿರಿ, ಸ್ವಸ್ಥಪಡಿಸಿರಿ, ಆಶೀರ್ವದಿಸಿರಿ, ಅಭಿಷೇಕಿಸಿರಿ ಪ್ರಭುವೇ. ದುಷ್ಟನೊಗವನ್ನು ಮುರಿಯಿರಿ. ಮಕ್ಕಳಿಗೆ ನಿಮ್ಮ ವಾಕ್ಯದಲ್ಲಿರುವ ಸ್ವಾತಂತ್ರ್ಯ, ಪರಿಶುದ್ಧಾತ್ಮನಲ್ಲಿರುವ ಬಿಡುಗಡೆ ಜೀವನ, ನೂತನ ಜೀವನ ಹಾಗೂ ಪರಲೋಕ ನಿತ್ಯ ಜೀವನ ಬಗ್ಗೆ ಸೌಂದರ್ಯವಾದ ಜ್ಞಾನ, ಮನೋಹರವಾದ ಜ್ಞಾನ, ಅಮರ ಜ್ಞಾನ ನೀಡಬೇಕೆಂದು ಹೀಗೆ ಮಾಡಿ ಸೈತಾನನನ್ನು ತಂದೆ ನಿಮ್ಮ ಪ್ರಿಯ ಮಕ್ಕಳ ಕಾಲ ಕೆಳಗೆ ಶೀಘ್ರವಾಗಿ ಎಲ್ಲ ರೀತಿಯಲ್ಲಿ ತುಳಿಸಿ ಹಾಕಬೇಕೆಂದು ರಾಜಾದಿರಾಜನು ಪ್ರಭುಗಳ ಪ್ರಭುವಾದ ವಾಕ್ಯವಾದ ದೇವರಾದ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪುನರುತ್ಥಾನ ಶಕ್ತಿಯೊಂದಿಗೆ ಬೇಡಿ ಪಡೆದಿದ್ದೇವೆ ತಂದೆಯೇ. ಆಮೇನ್, ಆಮೇನ್.
Thank you Father God, thank you Jesus Christ, thank you Holy Ghost fire. ಬನ್ನಿರಿ ಪ್ರಿಯರೇ, ಪ್ರವಾದಿ ಹಾಗೂ ಪ್ರವಾದನೆ ವರ ಕುರಿತು ನಾವು ಇಂದಿನ ಭಾಗದಲ್ಲಿ ನೋಡಿಕೊಂಡೆವು. ಈಗ ಅದನ್ನೇ ಮುಂದುವರಿಸುತ್ತಾ ನೋಡುವುದಾದರೆ ಪ್ರಿಯರೇ, ಆ ಇಡೀ ಜಗತ್ತಿನಲ್ಲಿ ಸಂತೋಷ ಮತ್ತು ಶಾಂತಿ ಮೇಲುಗೈ ಸಾಧಿಸಬೇಕಾದರೆ ಹಾ ನಾವು ಜಕರಿಯ ಪ್ರವಾದಿಯ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಾಕ್ಯ ಭಾಗದಿಂದ ಒಂಬತ್ತನೇ ವಾಕ್ಯದ ಭಾಗದಲ್ಲಿ ಕೂಡ ನೋಡಿಕೊಂಡೆವು. ಅಲ್ಲಿ ಓದುವುದಾದರೆ, ಯೆಹೋವನು ಭೂಲೋಕಕ್ಕೆಲ್ಲ ರಾಜನಾಗಿರುವನು, ಅಂದರೆ ಯೇಸು ಕ್ರಿಸ್ತನು. ಆ ದಿನದಲ್ಲಿ ಯೆಹೋವನೊಬ್ಬನೇ ದೇವರೆಂದು ಆತನ ಹೆಸರೊಂದೇ ಸ್ತುತ್ಯವೆಂದು ಎಲ್ಲರಿಗೂ ತಿಳಿದಿರುವುದು. ಹೌದು ಪ್ರಿಯರೇ, ಅಂದರೆ ಕರ್ತನಾದ ಯೇಸು ಕ್ರಿಸ್ತನ ಎರಡನೇ ಬರೋಣದ ನಂತರ ಸೈತಾನನ ಕ್ರಿಯೆಗಳು ಸಂಪೂರ್ಣವಾಗಿ ನಾಶವಾಗಿ ಯೇಸು ಕ್ರಿಸ್ತನ ಒಬ್ಬನೇ ಈ ಪೂರ್ಣ ಲೋಕಕ್ಕೆ ಅರಸನಾಗಿರುವನು. ಆಗಲೇ ಈ ಲೋಕದಲ್ಲಿ ಸಮಾಧಾನ ಉಂಟಾಗಿ ಅನ್ಯಾಯಗಳು, ಅಕ್ರಮಗಳು, ಮದ್ಯಪಾನ, ವ್ಯಭಿಚಾರ, ಅತ್ಯಾಚಾರ, ಕಳ್ಳತನ, ದರೋಡೆ ಮುಂತಾದ ದುಷ್ಕೃತ್ಯಗಳು ಏನೂ ಇರುವುದಿಲ್ಲ. ಈ ಇಡೀ ಜಗತ್ತಿನಲ್ಲಿ ಸಂತೋಷ ಮತ್ತು ಶಾಂತಿ ಮೇಲುಗೈ ಸಾಧಿಸುತ್ತದೆ ಎಂದು ಕೊನೆಯ ಕಾಲದ ಕಾಲದಲ್ಲಿ ನಡೆಯಲಿರುವ ಆ ಘಟನೆಗಳನ್ನು ಕುರಿತು ಪವಿತ್ರ ಬೈಬಲ್ ಗ್ರಂಥ ಸತ್ಯವೇದ ತಿಳಿಸುತ್ತದೆ ಪ್ರೇರೆ. ಪ್ರವಾದನೆಯಾಗಿ ಬೆಳೆ ಬರೆಯಲ್ಪಟ್ಟಿದೆ. ಇವುಗಳೆಲ್ಲ ಮುಂದೆ ಬರಲಿರುವ ವಿಷಯಗಳನ್ನು ಪ್ರವಾದಿಗಳ ಮೂಲಕವಾಗಿ ಮುನ್ಸೂಚನೆಯಾಗಿ ಹೇಳಲ್ಪಟ್ಟ ಪ್ರವಾದನೆಗಳಾಗಿವೆ. ಆದ್ದರಿಂದ ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಇದ್ದ ಹಾಗೆ ಹೊಸ ಒಡಂಬಡಿಕೆಯ ಕಾಲದಲ್ಲೂ ಪ್ರವಾದಿಗಳು ಇದ್ದರು. ಕರ್ತನಾದ ಯೇಸು ಕ್ರಿಸ್ತನು ಜನಿಸಿದ ಸಮಯದಲ್ಲಿ ಯೆರೂಸಲೇಮ್ ದೇವಾಲಯದಲ್ಲಿ ಸಿಮೆಯೋನನೆಂಬ ಒಬ್ಬ ಪ್ರವಾದಿಯು, ಹನ್ನಳೆಂಬ ಒಬ್ಬ ಮಹಿಳಾ ಪ್ರವಾದಿನಿಯೂ ಇದ್ದರು. ಅವರಿಗೆ ಯೇಸು ಕ್ರಿಸ್ತನ ಜನನವನ್ನು ಕುರಿತು ದೇವರ ಪರಿಶುದ್ಧಾತ್ಮನು ಮುನ್ಸೂಚನಿತವಾಗಿ ಮುನ್ಸೂಚಿತವಾಗಿಯೇ ತಿಳಿಸಿದ್ದನು. ಅವರು ಯೇಸು ಕ್ರಿಸ್ತನ ಜನನಕ್ಕಾಗಿ ಕಾದಿದ್ದರು ಹಾಗೂ ಆತನ ದರ್ಶನ ಕಾಣುವೆವು ನೋಡುವೆವೆಂದು ಎದುರು ನೋಡುತ್ತಿದ್ದರು. ಸಿಮೆಯೋನನೆಂಬ ಒಬ್ಬ ಮನುಷ್ಯನಿದ್ದನು. ಹೌದು ಪ್ರಿಯರೇ, ಈ ಮನುಷ್ಯನು ನೀತಿವಂತನು, ದೇವಭಕ್ತನು ಆಗಿದ್ದು ಇಸ್ರೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದಾನೆಂದು ಹಾರೈಸುತ್ತಿದ್ದನು ಮತ್ತು ಪರಿಶುದ್ಧಾತ್ಮ ಪ್ರೇರಿತನಾಗಿದ್ದನು. ಕರ್ತನು ದೇವರು ಕಳುಹಿಸಬೇಕಾದ ಕ್ರಿಸ್ತನನ್ನು ಕಾಣುವುದಕ್ಕಿಂತ ಮುಂಚೆ ನೀನು ಸಾಯುವುದಿಲ್ಲವೆಂದು ಪರಿಶುದ್ಧಾತ್ಮನ ಮೂಲಕವಾಗಿ ಆ ಆತನಿಗೆ ದೈವೋಕ್ತಿ ಉಂಟಾಗಿತ್ತು, ಸಿಮೆಯೋನೆಂಬ ಪ್ರವಾದಿಗೆ, ದೇವ ಮನುಷ್ಯನಿಗೆ. ಹೌದು ಪ್ರಿಯರೇ, ಹೀಗೆ ಈತನು ಸಿಮೆಯೋನೆಂಬಾತನು ಪರಿಶುದ್ಧಾತ್ಮನ ಪ್ರೇರಣೆಯಿಂದ ದೇವಾಲಯಕ್ಕೆ ಬಂದನು. ಆಗ ತಂದೆ ತಾಯಿಗಳು ಯೇಸುವೆಂಬ ಮಗುವಿಗೆ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಪದ್ಧತಿಯ ಪ್ರಕಾರ ನಡೆಸಬೇಕೆಂದು ಅದನ್ನು ಒಳಕ್ಕೆ ತರಲು ಆ ಸಿಮೆಯೋನನು ಅದನ್ನು ತನ್ನ ಕೈಯಲ್ಲಿ ತಕ್ಕೊಂಡು ದೇವರನ್ನು ಕೊಂಡಾಡಿ, ಒಡೆಯನೇ, ನಿನ್ನ ಮಾತು ನೆರವೇರಿತೆಂದು ಈಗ ಸಮಾಧಾನದಿಂದ ಹೋಗುವುದಕ್ಕೆ ನಿನ್ನ ದಾಸನಾದ ನನಗೆ ಅಪ್ಪಣೆಯಾಗಲಿ, ಅಪ್ಪಣೆಯಾಯಿತು ಎಂದು ಹೇಳುತ್ತಿದ್ದಾನೆ ಪ್ರೇರೆ. ಆ ಲೂಕನ ಸುವಾರ್ತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಓದುತ್ತೇವೆ. ಹೀಗೆ ನೀನು ನೇಮಿಸಿರುವ ರಕ್ಷಕನನ್ನು ನಾನು ಕಣ್ಣಾರೆ ಕಂಡೆನು, ಎಲ್ಲ ಜನಗಳಿಗೆ ಪ್ರತ್ಯಕ್ಷನಾಗಲಿ ಎಂದು ಆತನನ್ನು ಒದಗಿಸಿಕೊಟ್ಟಿದ್ದಿ. ನೀನು ನೇಮಿಸಿರುವ ರಕ್ಷಕನನ್ನು ಕಣ್ಣಾರೆ ಕಂಡೆ ಎಂದು ಹೇಳ್ತಿದ್ದಾನೆ ಪ್ರೇರೆ. ಎಲ್ಲ ಜನಗಳಿಗೆ, ಹಾಂ, ದೇವಜನರಿಗೆ ಮಾತ್ರವಲ್ಲ ಪ್ರೇರೆ, ಕ್ರಿಶ್ಚಿಯನ್ ಅವರಿಗೆ, ಯಹೂದ್ಯರಿಗೆ, ಇಸ್ರೇಲರಿಗೆ ಮಾತ್ರವಲ್ಲ, ಅನ್ಯ ಜನದವರಿಗೂ ಕೂಡ, is Muslim, Hindu, ಬೌದ್ಧ, ಕ್ರೈಸ್ತ ಎಲ್ಲರಿಗೂ ಪ್ರೇರೆ. ಹೌದು, ಎಲ್ಲ ಜನರಿಗೆ ಪ್ರತ್ಯಕ್ಷನಾಗಲೆಂದು ಆತನನ್ನು ಒದಗಿಸಿಕೊಟ್ಟಿದ್ದ ಈ ಲೋಕಕ್ಕೆ. ಆತನು ಅನ್ಯ ದೇಶದವರಿಗೆ ಜ್ಞಾನೋದಯದ ಬೆಳಕು, ನಿನ್ನ ಪ್ರಜೆಯಾದ ಇಸ್ರಾಯೇಲರಿಗೆ ತರುವನು ಕೀರ್ತಿ ಅಂದನು. ಆ, ಹೀಗೆ ಪ್ರವಾದನೆ ಮಾಡುತ್ತಾನೆ ಸಿಮೆಯೋನೆಂಬ ಪವಿತ್ರಾತ್ಮ ತುಂಬಿದ ವ್ಯಕ್ತಿ. ಆಮೇಲೆ ಆ ಮಗುವಿನ ವಿಷಯವಾಗಿ ಹೇಳಿದ ಆ ಈ ಮಾತುಗಳಿಗೆ ಆ ಬಾಲಕನಾದ ಪ್ರಭು ಯೇಸುವಿನ ತಂದೆ ತಾಯಿಗಳು ಆಶ್ಚರ್ಯಪಡುತ್ತಿರಲಾಗಿ ಸಿಮೆಯೋನನು ಅವರನ್ನು ಆಶೀರ್ವದಿಸಿ ತಾಯಿಯಾದ ಮರಿಯಳಿಗೆ, ಇಗೋ, ಕರ್ತನು ಇಸ್ರಾಯೇಲ್ ಜನರಲ್ಲಿ ಅನೇಕರು ಬೀಳುವುದಕ್ಕೂ ಅನೇಕರು ಏಳುವುದಕ್ಕೂ ಈತನು ಕಾರಣನಾಗಿರುವನು ಮತ್ತು ಜನರು ಎದುರು ಮಾತನಾಡುವುದಕ್ಕೆ ಗುರುತಾಗಿರುವನು. ಹೀಗೆ ಬಹುಜನರ ಅಂತರಂಗದ ವಿಚಾರಗಳು ಬಯಲಿಗೆ ಬಂದಾವು, ಇದಕ್ಕೆ ಆತನು ಈತನು ಹುಟ್ಟಿದ್ದು ಎಂದು ಹೇಳುತ್ತಾನೆ. ಇದಲ್ಲದೆ ನಿನ್ನ ಪ್ರಾಣಕ್ಕಂತೂ ಅಲುಗು ನಾಟಿದಂತಾಗುವುದು ಎಂದು ಆ ಮಾತೆ ಮರಿಯಳಿಗೆ ಆ ಸೀಮೋನ ಪ್ರವಾದಿ ಹೇಳ್ತಾನೆ ಪ್ರೇರೆ. ಆಮೇಲೆ ಅಸೇರನ ಕುಲದ ಫನುವೇಲನ ಮಗಳಾದ ಅನ್ನಳೆಂಬ ಪ್ರವಾದಿನಿ ಇದ್ದಳು ಅದೇ ಆಲಯ ದೇವಾಲಯದಲ್ಲಿ. ಆಕೆ ಅದೇ ಗಳಿಗೆಯಲ್ಲಿ ಹತ್ತಿರಕ್ಕೆ ಬಂದು ದೇವರಿಂದಾದ ಉಪಕಾರವನ್ನು ನೆನೆಸಿ ಕೊಂಡಾಡಿದ್ದಲ್ಲದೆ ಯೆರೂಸಲೇಮಿನ ಬಿಡುಗಡೆಯನ್ನು ಹಾರೈಸುತ್ತಿದ್ದವರೆಲ್ಲರ ಸಂಗಡ ಆತನ ವಿಷಯವಾಗಿ ಹಾರೈಸುತ್ತಿದ್ದವರೆಲ್ಲರ ಸಂಗಡ ಆತನ ವಿಷಯವಾಗಿ ಮಾತನಾಡುವವಳಾದಳು. ಹೌದು, ಲೂಕನ ಸುವಾರ್ತೆ ಎರಡನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ ಭಾಗದಿಂದ ಮೂವತ್ತೆಂಟರವರೆಗೆ ಬೈಬಲ್ನಲ್ಲಿ ಓದುತ್ತೇವೆ ಪ್ರೇಯರೆ, ಸತ್ಯವೇದದಲ್ಲಿ. ಹಾಗೂ ಸಿಮೋನೆಂಬ ಈ ಪ್ರವಾದಿ ಮಗುವಾಗಿದ್ದ ಯೇಸುಕ್ರಿಸ್ತನನ್ನು ತನ್ನ ಕೈಯಲ್ಲಿ ಎತ್ತಿ ಕೊಂಡಾಡುತ್ತಾನೆ. ಅನ್ನಳೆಂಬ ಆ ಮಹಿಳೆ ಪ್ರವಾದಿಯಾಗಿಯೂ ಯೇಸುಕ್ರಿಸ್ತನನ್ನು ಕುರಿತು ಹೊಗಳಿ ಮಾತನಾಡಿದಳು. ಹೌದು, ಹೀಗೆ ಅಂದರೆ ಪ್ರವಾದನೆ ವರ ಹೊಂದಿದವರು ಪ್ರವಾದಿಗಳು. ಆದರೆ ಈ ಎರಡರ ಮಧ್ಯೆ ವ್ಯತ್ಯಾಸವನ್ನು ವಿವರವಾಗಿ ತಿಳಿದುಕೊಂಡರೆ ನಿಮ್ಮಿಂದ ವರ ಹೊಂದಿಕೊಳ್ಳಲು ಸಾಧ್ಯ, ಇಲ್ಲದಿದ್ದರೆ ನಿಮಗೆ ಗೊಂದಲವಾಗಿ ಗೊಂದಲವಾಗಿಯೇ ಇರುವುದು. ಹೌದು ಪ್ರೇರೆ. ಈಗ ಹೊಸ ಒಡಂಬಡಿಕೆ ಕಾಲದ ಪ್ರವಾದಿಗಳನ್ನು ಕುರಿತು ನೋಡುವುದಾದರೆ ಯೆರೂಸಲೇಮಿನಲ್ಲಿಯೇ ಮೊದಲು ಸಭೆ ನಿರ್ಮಿತವಾಯಿತು. ಅದು ಒಂದು ದೊಡ್ಡ ಸಭೆಯಾಗಿ ಇದ್ದಿತು. ಎರಡನೇದಾಗಿ ಒಂದು ದೊಡ್ಡ ಸಭೆ ಸಿರಿಯ ದೇಶದಲ್ಲಿರುವ ಅಂತಿಯೋಕ್ಯ ಎಂಬ ಪಟ್ಟಣದಲ್ಲಿ ನಿರ್ಮಿತವಾಯಿತು. ಒಂದನೆಯದು ದೊಡ್ಡ ಸಭೆ ಜೆರುಸಲೇಮಿನಲ್ಲಿ ನಿರ್ಮಿತವಾದರೆ, ಎರಡನೇ ದೊಡ್ಡ ಸಭೆ ಆ ಸಿರಿಯ ದೇಶದಲ್ಲಿರುವ ಅಂತಿಯೋಕ್ಯದಲ್ಲಿ ಆ ಪಟ್ಟಣದಲ್ಲಿ ನಿರ್ಮಿತವಾಯಿತು ಪ್ರೇರೆ.
ಅಲ್ಲಿ ಕರ್ತನಾದ ಯೇಸು ಕ್ರಿಸ್ತನಿಗೆ ಶಿಷ್ಯರು ಅಂದರೆ ಅಂತ್ಯೋಕ್ಯದಲ್ಲಿ, ಸಿರಿಯ ದೇಶದಲ್ಲಿರುವ ಅಂತ್ಯೋಕ್ಯದಲ್ಲಿ ಪ್ರಭು ಯೇಸುವಿನ ಹಿಂಬಾಲಕರಿಗೆ, ಅನುಯಾಯಿಗಳಿಗೆ ಕ್ರೈಸ್ತರು ಎಂಬುದಾಗಿ ಮೊಟ್ಟ ಮೊದಲು ಹೆಸರು ಬಂದಿತೆಂದು ಚರಿತ್ರೆಯಲ್ಲಿ ಓದುತ್ತೇವೆ ಪ್ರಿಯರೇ. ಹೌದು, ನಾವು ಅಪೊಸ್ತಲ ಕಾರ್ಯ ಹನ್ನೊಂದನೇ ಅಧ್ಯಾಯದಲ್ಲಿ ಕೂಡ ಓದುತ್ತೇವೆ. ಆ ಕಾಲದಲ್ಲಿ ಪ್ರವಾದಿಗಳಾಗಿದ್ದ ಕೆಲವರು ಯೆರೂಸಲೇಮಿನಿಂದ ಅಂತ್ಯೋಕ್ಯಕ್ಕೆ ಬಂದಿದ್ದರು ಬಂದರು. ಅವರಲ್ಲಿ ಅಗಬನೆಂಬನೊಬ್ಬನು, ಅಗಬನೆಂಬ ಒಬ್ಬಾತನು, ಅಗಬ ಈ ಈತನು ಎದ್ದು ಲೋಕಕ್ಕೆಲ್ಲ ದೊಡ್ಡ ಕ್ಷಾಮ ಬರುವುದು ಎಂದು ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಸೂಚಿಸಿದನು. ಅಪೊಸ್ತಲ ಕಾರ್ಯ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಓದುತ್ತೇವೆ. ಆ ಅಗಬನು ಎಂಬವನು ಒಬ್ಬ ಪ್ರವಾದಿಯಾಗಿ ದೇವರಾದ ಕರ್ತನಿಂದ ಕರೆಯಲ್ಪಟ್ಟವನು ಕರೆಯಲ್ಪಟ್ಟಾತನು. ಆತನು ಇಡೀ ವಿಶ್ವದಲ್ಲಿ ದೊಡ್ಡ ಕ್ಷಾಮ ಬರಲಿದೆ ಎಂದು ಮುಂದೆ ಬರಲಿರುವ ಆ ವಿಷಯವನ್ನು ಪ್ರವಾದನೆಯಾಗಿ ಸೂಚಿಸಿದಾತನು ಪ್ರೇರೆ. ಹೌದು, ಇದು ಕ್ಲೌದ್ಯ ಚಕ್ರವರ್ತಿಯ ಕಾಲದಲ್ಲಿ ಉಂಟಾಯಿತು ಆ ದೊಡ್ಡ ಆ ಬರಗಾಲ ಪ್ರೇರೆ. ಲೋಕಕ್ಕೆಲ್ಲ ಒಂದು ದೊಡ್ಡ ಕ್ಷಾಮ ಬರುವುದೆಂದು ಪವಿತ್ರಾತ್ಮ ಪ್ರೇರಣೆಯಿಂದ ಸೂಚಿಸಿದ ಈ ಅಗಬನು ಆತನು ಹೇಳಿದಂತೆಯೇ ಆ ಕ್ಲೌದ್ಯ ಎಂಬ ಚಕ್ರವರ್ತಿಯ ಕಾಲದಲ್ಲಿ ನೆರವೇರಿತು ಪ್ರೇರೆ. ಇದು ಅಪೊಸ್ತಲ ಕಾರ್ಯ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಓದುತ್ತೇವೆ. ಹೀಗೆ ಸತ್ಯವೇದ ಹೇಳುತ್ತದೆ, ಆತನು ಹೇಳಿದ ಹಾಗೆ ಲೋಕವಿಡೀ ಕ್ಷಾಮ ಉಂಟಾಯಿತು. ಇದು ಪ್ರವಾದನೆ. ಅದು ಪ್ರೇರೆ. ಅದೇ ಸಮಯದಲ್ಲಿ ಅಗಬನೆಂಬ ಆ ಒಬ್ಬ ಪ್ರವಾದಿಯು ಯೂದಾಯದಿಂದ ನಮ್ಮ ಬಳಿಗೆ ಬಂದು ಪೌಲನು ಪೌಲನ ನಡುಕಟ್ಟನ್ನು ತೆಗೆದು ತನ್ನ ಕೈಕಾಲುಗಳನ್ನು ಕಟ್ಟಿಕೊಂಡು, ಈ ನಡುಕಟ್ಟು ಯಾವನದೋ ಆ ಮನುಷ್ಯನನ್ನು ಯೆಹೂದ್ಯರು ಇದೇ ರೀತಿಯಾಗಿ ಯೆರೂಸಲೇಮಿನಲ್ಲಿ ಕಟ್ಟಿ ಅನ್ಯಜನರ ಕೈಗೆ ಒಪ್ಪಿಸಿಕೊಡುವರು, ಹೀಗೆ ಪವಿತ್ರಾತ್ಮನು ಹೇಳುತ್ತಾನೆಂಬುದಾಗಿ ಹೇಳುತ್ತಾನೆ ಪ್ರವಾದನೆ. ಹೌದು, ಅಪೊಸ್ತಲ ಕಾರ್ಯ ಇಪ್ಪತ್ತೊಂದನೇ ಅಧ್ಯಾಯ ಹತ್ತನೇ ವಾಕ್ಯ ಹನ್ನೊಂದನೇ ವಾಕ್ಯದಲ್ಲಿ ಓದುತ್ತೇವೆ. ಇದು ಪ್ರವಾದನೆಯ ಮಾತು. ಅಂದರೆ ಪರಿಶುದ್ಧಾತ್ಮನು ಹೇಳುತ್ತಾನೆ, ಸೇನಾಧೀಶ್ವರನಾದ ಯೆಹೋವನು ಹೇಳುತ್ತಾನೆ ಎಂದು ಹೇಳಲ್ಪಡುವ ಮಾತುಗಳು ಪ್ರವಾದನೆಯ ನುಡಿಗಳಾಗಿವೆ ಪ್ರೇರೆ. Thank you Jesus. ಹೀಗೆ ನೀವು ಹೋಗಿರಿ, ಆಶೀರ್ವಾದವಾಗಿರುವಿರಿ ಎಂದು ಹೇಳಿದರೆ ಅದು ವಿಶ್ವಾಸದ ಮಾತು. ಅದನ್ನು ನಂಬಿ ಸ್ವೀಕರಿಸಿಕೊಂಡರೆ ಹಾಗೆ ನಡೆಯುವುದು. ಕೆಲವು ವೇಳೆಗಳಲ್ಲಿ ಅದು ದೇವರಾದ ಕರ್ತನ ಚಿತ್ತದಂತೆ ನಡೆಯಲು ಆಗುವುದು ಅಥವಾ ನಡೆಯದೆಯೂ ಇರಬಹುದು. ದೇವರಾದ ಕರ್ತನು ಹೇಳುತ್ತಾನೆ ಅಥವಾ ಪರಿಶುದ್ಧಾತ್ಮನು ಹೇಳುತ್ತಾನೆ ಎಂಬ ಒಂದು ಮಾತು ಬಂದರೆ ಅದು ಪ್ರವಾದನೆಯಾಗಿದೆ. ಈ ಎರಡನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವುದರಿಂದಲೇ ಗೊಂದಲಕ್ಕೆ ಅನೇಕರಾದ ನಾವು ಒಳಗಾಗುತ್ತೇವೆ. ದೇವಸೇವಕರು ನಂಬಿಕೆಯಿಂದ ಒಂದು ಮಾತು ಹೇಳಿದರೆ ಪ್ರವಾದಿಯಾಗಿ ಹೇಳಿದರಲ್ಲ ಅದು ನಡೆಯಲಿಲ್ಲವೇ ಅನ್ನುವರು. ಅದು ಪ್ರವಾದನೆ ಅಲ್ಲ, ಅದು ವಿಶ್ವಾಸದ ಮಾತು. ಅದು ನಡೆಯಬಹುದು ಅಥವಾ ನಡೆಯದೇ ಹೋಗಬಹುದು, ಅಥವಾ ಸ್ವಲ್ಪ ಕಾಲದ ನಂತರ ನಡೆಯಬಹುದು. ಆದರೆ ಪ್ರವಾದನೆ ಅಂದರೆ ಹೀಗಾಗಿ ಕರ್ತನು ಹೇಳುತ್ತಾನೆ ಎಂದು ಹೇಳಿದರೆ ಪ್ರವಾದನೆ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ ಪ್ರಿಯರೇ. ಅದೇ ರೀತಿ ಅಂತ್ಯೋಕ್ಯದಲ್ಲಿನ ಅಂತ್ಯೋಕ್ಯದಲ್ಲಿದ್ದ ಸಭೆಯೊಳಗೆ ಪ್ರವಾದಿಗಳು ಬಾರ್ನಬ, ನಿಗರನೆಂಬ ಸಿಮೆಯೋನ, ಕುರೇನ್ಯದ ಲುಕ್ಯ, ಉಪರಾಜನಾದ ಹೆರೋದನ ಸಾಕುತಮ್ಮನಾದ ಮೆನಹೇನ, ಸೌಲ ಇವರೇ ಇವರು ಕರ್ತನನ್ನು ಸೇವಿಸುತ್ತಾ ಪ್ರವಾದಿಗಳಾಗಿಯೂ ಉಪದೇಶಕರಾಗಿಯೂ ಇದ್ದರು. ಅಪೊಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಸತ್ಯವೇದ ಹೇಳುತ್ತದೆ ಪ್ರಿಯರೇ. ಹಾಗೂ ಬಾರ್ನಬ, ಸಿಮೆಯೋನ, ಲೂಕ್ಯ, ಮೆನಹೇನ, ಸೌಲನು ಇವರುಗಳು ಅಂತ್ಯೋಕ್ಯದಲ್ಲಿರುವ ಸಭೆಯಲ್ಲಿ ಪ್ರವಾದಿಗಳಾಗಿಯೂ ಬೋಧಕರಾಗಿಯೂ ಇದ್ದರು. ಹೌದು ಪ್ರಿಯರೇ, ಇವರೆಲ್ಲರೂ ಪ್ರವಾದನೆ ವರ ಹೊಂದಿದವರಲ್ಲ, ಪ್ರವಾದನೆ ಸೇವೆಯ ಕರೆಯುವಿಕೆಯನ್ನು ಹೊಂದಿದವರು, ಅಂದರೆ ಪ್ರವಾದಿಗಳಾಗಿ ಇದ್ದವರು ಎಂದು ಅರ್ಥ. ನನ್ನ ಪ್ರಿಯರಾದವರೇ, ಈ ದಿನಗಳಲ್ಲಿ ಇದ್ದಂತಹ ಸಭೆಗಳಲ್ಲಿ ಆ ಪ್ರವಾದಿಗಳು ಇದ್ದರು. ಈ ದಿನಗಳಲ್ಲಿ ಇದ್ದಂಥ ಸಭೆಗಳಲ್ಲಿ ಆ ಪ್ರವಾದಿಗಳಿದ್ದರು ಅವಾಗ ಕೂಡ. ಈ ದಿನಗಳಲ್ಲಿ ಇರುವ ಸಭೆಗಳಲ್ಲಿ ಪ್ರವಾದಿಗಳು ಇದ್ದಾರೋ? ಅವರು ಇಲ್ಲದೇ ಇರುವುದರಿಂದಲೇ ದೇವದರ್ಶಕರಿಲ್ಲದಿರುವಲ್ಲಿ ಜನರು ಅಂಕೆ ಮೀರುವರು ಎಂದು ಬರೆಯಲ್ಪಟ್ಟಿದೆ. ಹೌದು, ಅಂದು ಇದ್ದಂತೆ ಇಂದು ಕೂಡ ಪ್ರವಾದಿಗಳು ಅದೇ ರೀತಿ ಇದ್ದರೆ ನಿಸ್ವಾರ್ಥವಾಗಿ, ಹಣದಾಸೆಯಿಲ್ಲದವರಾಗಿ, ಹೆಸರು ಕಾಪಾಡಿಕೊಳ್ಳುವವರಾಗಿ ಇಲ್ಲದಿದ್ದರೆ, ಅಂಥವರು ಇಲ್ಲದಿರುವುದರಿಂದಲೇ, ದೇವದರ್ಶಕ ಇಲ್ಲದಿರುವುದರಿಂದಲೇ ಜನರು ಅಂಕೆ ಮೀರುತ್ತಿದ್ದಾರೆ ಎಂದು ಜ್ಞಾನೋಕ್ತಿ ಪುಸ್ತಕ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹೀಗೆ ದೇವರ ವಾಕ್ಯ ಹೇಳುತ್ತದೆ. Proverbs chapter twenty nine verse eighteenth word. ಹೌದು ಪ್ರಿಯರೇ, ಪೌಲನನ್ನು ಸೇರಿದವರಾದ ನಾವು ಹೊರಟು ಕೈಸರಕ್ಕೆ ಬಂದು ಸುವಾರ್ತಿಕನಾದ ಫಿಲಿಪ್ಪನ ಮನೆಗೆ ಹೋಗಿ ಅವನ ಬಳಿಯಲ್ಲಿ ಇಳಿಕೊಂಡೆವು. ನಾಲ್ಕು ಮಂದಿ ಹೆಣ್ಣು ಮಕ್ಕಳಿದ್ದರು, ಅವರು ಪ್ರವಾದಿಸುವವರಾಗಿದ್ದರು. ಹೌದು ಪ್ರಿಯರೇ, ಪೌಲನು ಹೊರಟು ಕೈಸರಕ್ಕೆ ಬಂದಾಗ ಸುವಾರ್ತಿಕನಾದ ಫಿಲಿಪ್ಪ, ಇದು ಯೇಸುವಿನ ಶಿಷ್ಯ ಆಗಿರ್ಬೋದು ಪ್ರಿಯರೇ, ಆತನ ಮನೆಗೆ ಹೋಗಿ ಆತನ ಬಳಿಯಲ್ಲಿ ಇಳ್ಕೊಂಡಾಗ ಆತನಿಗೆ ನಾಲ್ಕು ಜನ ಹೆಣ್ಣುಮಕ್ಕಳಿದ್ದರಂತೆ, ಅವರು ಪ್ರವಾದಿಸುವವರಾಗಿದ್ದರಂತೆ. ಅಪೊಸ್ತಲ ಕೃತ್ಯಗಳು ಇಪ್ಪತ್ತೊಂದನೇ ಅಧ್ಯಾಯ ಎಂಟು ಒಂಬತ್ತನೇ ವಾಕ್ಯದಲ್ಲಿ ಓದುತ್ತೇವೆ. ಹೀಗೆ ಫಿಲಿಪ್ಪ ಎಂಬ ಒಬ್ಬ ಸುವಾರ್ತಿಕನ ಮನೆಯಲ್ಲಿ ಪವಿತ್ರಾತ್ಮನಿಂದ ತುಂಬಿ ಪ್ರವಾದನೆ ನುಡಿಯುವ ನಾಲ್ಕು ಯೌವನ ಹೆಣ್ಣು ಮಕ್ಕಳು ಆತನಿಗಿದ್ದರು ಎಂಬುದಾಗಿ ಸತ್ಯವೇದ ಹೇಳುತ್ತದೆ. ಅವರು ಪ್ರವಾದನೆಯ ಕರೆಯುವಿಕೆಯನ್ನು ಹೊಂದಿದವರು ಅಲ್ಲ, ಅವರು ಪ್ರವಾದನೆಯ ಕರೆಯುವಿಕೆಯನ್ನು ಹೊಂದಿದವರಲ್ಲ.
ಆದರೆ ಪ್ರವಾದನೆ ವರವನ್ನು ಹೊಂದಿದವರು. ಅವರು ಪ್ರವಾದಿಗಳಾಗಲಿಕ್ಕೆಲ್ಲ ಪ್ರವಾದನೆ ವರ ಹಾಗಾಗಿ ಕೆಲಸ ಮಾಡುತ್ತಿತ್ತೆಂದರ್ಥ. ಹೌದು, ಹೀಗೆ ಹಾಗಾದರೆ ಪ್ರವಾದನೆ ಎಂಬುದು ಸೇವೆಯ ಕರೆಯುವಿಕೆ, ಅವರನ್ನು ದೇವರಾದ ಕರ್ತನು ನಡೆಸುವ ವಿಧಾನ ವ್ಯತ್ಯಾಸವಾಗಿರುವುದು. ಈ ಪ್ರವಾದನೆ ವರ ಎಂಬುದು ಎಲ್ಲರೂ ಹೊಂದಿಕೊಳ್ಳಲಾಗದು. ಅಂದರೆ ಈ ಪ್ರವಾದನೆ ಎಂಬುದು ಪ್ರವಾದನೆ ಪ್ರವಾದಿಗಳು ಎಲ್ಲರೂ ಆಗಲಿಕ್ಕೆ ಸಾಧ್ಯ ಇಲ್ಲ ಪ್ರೇರೆ. ಪ್ರವಾದನೆ ವರ ಇದನ್ನು ಎಲ್ಲರೂ ಹೊಂದಿಕೊಳ್ಳಬಹುದು ದೇವಚಿತ್ತವಾದರೆ. ಚಿಕ್ಕ ಮಕ್ಕಳು, ಯೌವನಸ್ಥರು, ಶಿಕ್ಷಕರು, ಕೆಲಸ ಮಾಡುವವರು, ಉದ್ಯಮಿಗಳು ಎಂದು ಯಾರಾಗಿದ್ದರೂ ಈ ಪ್ರವಾದನೆ ವರವನ್ನು ಹೊಂದಿಕೊಳ್ಳಬಹುದು. ಆದರೆ ಪ್ರವಾದನೆಯ ಕರೆಯುವಿಕೆ ಅಂದರೆ ಪ್ರವಾದಿಯ ಪಟ್ಟ ಎಂಬುದು ಎಲ್ಲರಿಗೂ ಸೇರಿದ್ದಲ್ಲ. ಆದ್ದರಿಂದ ಒಬ್ಬ ಅನ್ಯ ಭಾಷೆ ಮಾತನಾಡಿ ಪ್ರವಾದನೆ ಹೇಳಿಬಿಟ್ಟರೆ ಅವರನ್ನು ಪ್ರವಾದಿ ಎಂದು ಹೇಳಬಾರದು, ಅವರನ್ನು ಪ್ರವಾದನೆ ವರ ಹೊಂದಿದವರೆಂದೇ ಹೇಳಬೇಕು. ಪೌಲನು ಅವರ ಮೇಲೆ ಕೈಗಳನ್ನಿಡಲು ಪವಿತ್ರಾತ್ಮ ವರವು ಅವರ ಮೇಲೆ ಬಂತು. ಅವರು ನಾನಾ ಭಾಷೆಗಳನ್ನಾಡಿದರು, ಪ್ರವಾದಿಸಿದರು. ಅಪೊಸ್ತಲರ ಕೃತ್ಯಗಳು ಹತ್ತೊಂಬತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಪ್ರೇರೆ. ಎಫೆಸದಲ್ಲಿರುವ ಕೆಲವು ಶಿಷ್ಯರ ಮೇಲೆ ಪೌಲನು ಕೈಗಳನ್ನಿಟ್ಟಾಗ ಪ್ರವಾದನೆ ನುಡಿದಂತಹ ಅವರು ಪ್ರವಾದಿಗಳಲ್ಲ, ಅವರು ಪ್ರವಾದನೆ ವರವನ್ನು ಹೊಂದಿದವರಷ್ಟೇ. ಹೌದು, ಈಗ ಈ ಎರಡಕ್ಕೂ ಇರುವ ವ್ಯತ್ಯಾಸವು ನಿಮಗೆ ಅರ್ಥವಾಗಿರಬಹುದೆಂದು ನಾನು ನೆನೆಸುತ್ತೇನೆ ಪ್ರೇರೆ. ಹೌದು, ದೇವರಾದ ಕರ್ತನು ಪ್ರವಾದಿಗಳೊಂದಿಗೆ ಹೇಗೆ ಮಾತನಾಡುವನು ಎಂದು ನಾವು ನೋಡುವುದಾದರೆ ಪವಿತ್ರ ಗ್ರಂಥದಲ್ಲಿ ನಾವು ವಿಮೋಚನ ಕಾಂಡದ ಗ್ರಂಥದಲ್ಲಿ ಆದಿಕಾಂಡ ನಂತರ ವಿಮೋಚನ ಕಾಂಡದಲ್ಲಿ ನೋಡುತ್ತೇವೆ ಪ್ರೇರೆ. ದೇವರು ಮೋಶೆಯೊಂದಿಗೆ ಮಾತನಾಡುತ್ತಾನೆ. ಮೋಶೆ ಅನ್ಯ ದೇಶದ ಅನ್ಯ ಜನ ಜನಾಂಗದ ಸ್ತ್ರೀಯನ್ನು ವಿವಾಹ ಮಾಡಿಕೊಂಡಾಗ ಅವರ ಅಕ್ಕ ಮಿರಿಯಾಮಳು ಹಾಗೂ ಆತನ ಅಣ್ಣ ಆರೋನ ಆ ಮೋಶೆಗೆ ವಿರುದ್ಧವಾಗಿ ಮಾತಾಡುತ್ತಾರೆ ಪ್ರೇರೆ. ಆಗ ದೇವರು ಮಾತನಾಡುತ್ತಾನೆ ಏನಂದರೆ, ನನ್ನ ಮಾತನ್ನು ಕೇಳಿರಿ, ನಿಮ್ಮಲ್ಲಿ ಪ್ರವಾದಿ ಇದ್ದರೆ ನಾನು ಅವನಿಗೆ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲವೇ ಸ್ವಪ್ನದಲ್ಲಿ ಅವನ ಸಂಗಡ ಮಾತಾಡುವೆನು. ನನ್ನ ಸೇವಕನಾದ ಮೋಶೆ ಅಂತವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು. ಹೌದು ಪ್ರೇಯರ್. ನೋಡಿ ಏನಂತಾರೆ ದೇವರು, ನನ್ನ ಮಾತನ್ನು ಕೇಳಿರೆಂದು ಆರೋನ ಮಿರಿಯಾಮಿಗೆ ಹೇಳಿ, ನಿಮ್ಮಲ್ಲಿ ಪ್ರವಾದಿ ಇದ್ದರೆ ಅಂದರೆ ಅವರು ಅದಕ್ಕಿಂತ ಮೊದಲೇ ಮಾತಾಡಿಕೊಂಡಿರ್ತಾರೆ, ದೇವರು ಮೋಶೆಯೊಂದಿಗೆ ಮಾತ್ರ ಮಾತನಾಡುತ್ತಾನೋ, ನಮ್ಮ ಸಂಗಡ ಮಾತಾಡುವುದಿಲ್ಲವೋ ಎನ್ ಎಂಬುದಾಗಿ ಅವರು ಗರ್ವದಿಂದ ಮಾತಾಡಿರ್ತಾರೆ ಪ್ರೇರೆ. ಆಗ ದೇವರು ನನ್ನ ಮಾತನ್ನು ಕೇಳಿರಿ, ನಿಮ್ಮಲ್ಲಿ ಪ್ರವಾದಿ ಇದ್ದರೆ ನಾನು ಅವನಿಗೆ ಜ್ಞಾನ ದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಅಂದರೆ ನೀವು ಪ್ರವಾದಿ, ಸ್ವ ಇಲ್ಲವೇ ಸ್ವಪ್ನದಲ್ಲಿ ಅವರೊಂದಿಗೆ ನಿಮ್ಮ ಸಂಗಡ ಮಾತಾಡುವೆನು, ಅಥವಾ ಪ್ರವಾದನೆ ವರ ಪಡೆದವರು. ಆದರೆ ನನ್ನ ಮೋಶೆ ಹಾಗಲ್ಲ, ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತ ಅಂದರೆ ಮೋಶೆಯ ಸ್ಥಾನ ಪ್ರವಾದಿಗಿಂತ ದೊಡ್ಡದು, ಪ್ರವಾದನ ವರಕ್ಕಿಂತ ದೊಡ್ಡದು ಅಂತ ಅರ್ಥ ಪ್ರೇರೆ. ಓಕೆ, ಹಾಗಂತ ಪ್ರವಾದಿಗಳು ಚಿಕ್ಕವರಲ್ಲ. ಆ ಮೋಶೆ ಸಂಗಡ ನಾನು ಮುಖಾಮುಖಿಯಾಗಿ ಮಾತಾಡುತ್ತೇನೆ, ಗೂಢವಾಗಿ ಅಲ್ಲ, ಪ್ರತ್ಯಕ್ಷದಲ್ಲಿ ಸ್ಪಷ್ಟವಾಗಿ ಮಾತನಾಡುವೆನು. ಅವನು ಯೆಹೋವನ ಸ್ವರೂಪವನ್ನೇ ದೃಷ್ಟಿಸುವ ದೃಷ್ಟಿಸಿದವನು. ಹೌದು ಪ್ರಿಯರೇ, ದೇವರು ಮೋಶೆ ಕುರಿತು ಸಾಕ್ಷಿ ಕೊಟ್ಟಿದ್ದು. ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯ ಆರನೇ ವಾಕ್ಯದಿಂದ ಎಂಟನೇ ವಾಕ್ಯದಲ್ಲಿ ಓದುತ್ತೇವೆ. Numbers chapter twelve verse six to eighth word ಎಂಬುದಾಗಿ ಕರ್ತನಾದ ದೇವರು ಹೇಳಿದನು. ಈ ಸತ್ಯವೇದವು ನಮ್ಮಲ್ಲಿ ಯಾರಾದರೂ ಪ್ರವಾದನೆ ಕರೆಯುವಿಕೆಯನ್ನು ಹೊಂದಿ ಪ್ರವಾದಿಯಾಗಿದ್ದರೆ ಅವರೊಂದಿಗೆ ದೇವರಾದ ಕರ್ತನು ಹಾಗೆಲ್ಲ ಮಾತನಾಡುವನು ಎಂಬುದನ್ನು ಕುರಿತು ಹೇಳುತ್ತಾನೆ. ಅದು ಮೊದಲನೇದಾಗಿ ದೇವರು ದರ್ಶನದ ಮೂಲಕ ಮಾತನಾಡುವನು. ಎರಡನೇದಾಗಿ ದೇವರು ಸ್ವಪ್ನದ ಮೂಲಕ ಮಾತನಾಡುತ್ತಾನೆ. ಮೂರನೇದಾಗಿ ದೇವರು ಮುಖಾಮುಖಿಯಾಗಿ ಮಾತನಾಡುವನು. ಮಾತ್ರವಲ್ಲದೆ ಒಂದನೇದಾಗಿ ದರ್ಶನದ ಮೂಲಕವಾಗಿ ಮಾತಾಡುತ್ತಾನೆ ದೇವರು ತನ್ನ ಜನರಿಗೆ. ಎರಡನೇದಾಗಿ ಸ್ವಪ್ನದ ಮೂಲಕ ಮಾತಾಡುತ್ತಾನೆ ಪ್ರೇರೆ. ಮೂರನೇದಾಗಿ ಮುಖಾಮುಖಿಯಾಗಿ ಮೋಶೆಯೊಂದಿಗೆ. ಮಾತ್ರವಲ್ಲದೆ ಯಾವ ಪ್ರವಾದನೆಯು ಎಂದೂ ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ. ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತನಾಡಿದರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಪ್ರೇರೆ. ಪೇತ್ರನ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ಅಂದರೆ ಪರಿಶುದ್ಧಾತ್ಮನು ಪ್ರವಾದಿಗಳನ್ನು ಆತನ ಆತ್ಮದಿಂದ ತುಂಬಿಸಿ ಅವರನ್ನು ಪ್ರೇರೇಪಿಸಿ ಅವರೊಳಗೆ ದೇವರ ವಾಕ್ಯ ಪ್ರಕಟವಾಗಿ ಪ್ರವಾದನೆ ಪ್ರಕಟವಾಗುವುದು ಪ್ರೇರೆ. ಹೀಗಾಗಿ ದೇವರಾದ ಕರ್ತನು ಹಲವು ವಿಧಾನಗಳಲ್ಲಿ ಪ್ರವಾದಿಗಳನ್ನು ಉಪಯೋಗಿಸುತ್ತಾನೆ ಎಂದರ್ಥ. ಉಪಯೋಗಿಸುತ್ತಾನೆ. ಪ್ರಥಮವಾಗಿ ದರ್ಶನ ಎಂದು ಹೇಳಿದರೆ ನಿಮ್ಮ ಪ್ರಾರ್ಥನೆಯ ವೇಳೆಯಲ್ಲಿ ದೇವರ ಆತ್ಮನಿಂದ ಸಂಪೂರ್ಣವಾಗಿ ನೀವು ಆಕ್ರಮಿಸಿಕೊಂಡು ನಿಮ್ಮ ಸ್ವಾರ್ಥ ಶರೀರದ ಕ್ರಿಯೆಗಳನ್ನೆಲ್ಲ ಪವಿತ್ರ ಆತ್ಮನ ನಿಯಂತ್ರಣದಲ್ಲಿ ಬರುವ ಆ ವೇಳೆಯಲ್ಲಿ, ಅಂದರೆ ಪರಿಶುದ್ಧಾತ್ಮನು ಮಾತ್ರವೇ ನಿಮ್ಮನ್ನು ಸಂಪೂರ್ಣವಾಗಿ ತುಂಬಿರುವ ಆ ಪ್ರಾರ್ಥನೆಯಲ್ಲಿ ದೇವರಾದ ಕರ್ತನು ನಿಮ್ಮೊಂದಿಗೆ ಮಾತನಾಡಲು ಅಪೇಕ್ಷಿಸುವುದನ್ನು ದರ್ಶನದಲ್ಲಿ ನಿಮಗೆ ತೋರಿಸುವನು. ಅಂದರೆ ನಿಮ್ಮ ಕಣ್ಣುಗಳು ಮುಚ್ಚಿರುವ ಸ್ಥಿತಿಯಲ್ಲೇ ಇರುವುದು, ನೀವು ಗ್ರಹಿಕೆಯಿಂದಲೇ ಇರುವಿರಿ, ಆದರೆ ದೃಶ್ಯ ಕಾಣುವುದು ಇದೇ ದರ್ಶನ. ಅಂದರೆ ನಿಮ್ಮ ಕಣ್ಣುಗಳು ಮುಚ್ಚಿರುವ ಸ್ಥಿತಿಯಲ್ಲಿ ಇರುತ್ತವೆ ಪ್ರೇರೆ, ಮತ್ತು ನೀವು ಗ್ರಹಿಕೆ ಪ್ರಜ್ಞೆಯಿಂದಲೇ ಇರುತ್ತೀರಿ ಎಚ್ಚರಿಕೆಯಿಂದ. ಆದರೆ ಕಾ ದೃಶ್ಯ ಕಾಣುವುದು ನಿಮ್ಮ ಅಂತ ಅಂತರಂಗದ ಕಣ್ಣುಗಳಿಗೆ, ಇದೇ ದರ್ಶನ ಪ್ರೇರ ಆತ್ಮಕ್ಕೆ. ಎರಡನೇದಾಗಿ ಪ್ರಾರ್ಥನೆ ಬಿಟ್ಟು ಆ ಯೋಚನೆಯಿಂದಲೇ, ಅಂದರೆ ಎರಡನೇದಾಗಿ ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆಯಿಂದ ಹೊರಗೆ ಬಂದು ಆ ಪ್ರಾರ್ಥನೆ ಯೋಚನೆಯಿಂದಲೇ, ಆ ಪ್ರಾರ್ಥನೆ ಏನೇನು ಮಾಡಿರ್ತಾರೋ ಅದೇ ಯೋಚನೆಯಿಂದಲೇ ಹಾಗೆ ನೀವು ಮಲಗಿ ನಿದ್ರಿಸ್ತಿರುವಾಗ ಕೆಲವು ಸಮಯಗಳಲ್ಲಿ ಸ್ವಪ್ನದ ಮೂಲಕವಾಗಿ ದೇವರಾದ ಕರ್ತನು ಕೆಲವು ಕಾರ್ಯಗಳನ್ನು ನಿಮಗೆ ಪ್ರಕಟಿಸುವನು. ಅಂದರೆ ಸ್ವಪ್ನದ ಮೂಲಕವಾಗಿಯೂ ದೇವರಾದ ಕರ್ತನು ನಿಮ್ಮೊಂದಿಗೆ ಮಾತನಾಡುವನು. ಹೌದು. ಹಾಗಾದರೆ ಸ್ವಪ್ನದಲ್ಲಿ ನೋಡುವುದು ಎಲ್ಲವೂ ಪ್ರವಾದನೆಯ ಅಂದರೆ ಹಾಗಲ್ಲ. ಕನಸು ಬಹು ಪ್ರಯಾಸದಿಂದಲೂ ಉಂಟಾಗುತ್ತದೆ ಎಂದು ಆ ಜ್ಞಾನೋಕ್ತಿ ಗ್ರಂಥ ಐದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. ಕನಸು ಬಹು ಪ್ರಯಾಸದಿಂದ ಉಂಟಾಗುತ್ತದಂತ. ಹೌದು, ಆ ಕಷ್ಟಗಳನ್ನು, ಶೋಧನೆಗಳನ್ನು, ಭಯವನ್ನು ನೆನೆಸಿ ಕ ಕಷ್ಟ ದರ್ಶನ ಅದು ಕನಸು ಉಂಟಾಗ್ಬೋದು. ಅಥವಾ ದೇವರಲ್ಲಿ ಪ್ರಾರ್ಥನೆಯಿಂದ ವಿಶ್ವಾಸವಿಟ್ಟು ಆತನ ಭಯಭಕ್ತಿಯಲ್ಲಿ ಮಗ್ನರಾಗಿ ಆತನನ್ನು ಪ್ರೀತಿಯಿಂದ ಯೋಚಿಸುತ್ತಿರುವಾಗ ಕೂಡ ಕನಸು ಉಂಟಾಗುತ್ತೆ, ಒಳ್ಳೆಯದು. ಹೀಗೆ ಬಹು ಪ್ರಯಾಸದಿಂದ ಉಂಟಾಗುತ್ತದೆ ಪ್ರಿಯರೇ. ಕೆಲವು ವೇಳೆಗಳಲ್ಲಿ ಬಹು ಪ್ರಯಾಸದಿಂದಲೂ ಯಾವುದೋ ಒಂದು ಕಾರ್ಯವನ್ನು ಕುರಿತು ಚಿಂತಿಸುತ್ತಿದ್ದರೆ ನಿದ್ರೆಯ ವೇಳೆಯಲ್ಲಿ ಸೈತಾನನು ಸ್ವಪ್ನವನ್ನು ತರುತ್ತಾನೆ ಪ್ರಿಯರೇ. ಕೆಲವು ವೇಳೆಗಳಲ್ಲಿ ಬಹು ಪ್ರಯಾಸದಿಂದ ಯಾವುದೋ ಒಂದು ಕಾರ್ಯ, ಅಂದರೆ ದೇವರಿಗೆ ಸಂಬಂಧಪಟ್ಟದಲ್ಲ, ಲೌಕಿಕ ಆ ವ್ಯರ್ಥವಾದದ್ದು, ಅರ್ಥ ಇರಲಾರ್ದು, ದೇವರ ರಾಜ್ಯಕ್ಕೆ ಉಪಯೋಗ ಬರಲಾರ್ದು, ನಾವು ಪ್ರಯಾಸದಿಂದ ಅದನ್ನು ಯೋಚಿಸ್ತಿರುವಾಗ ಅದರಿಂದ ಯಾವ ಪ್ರಯೋಜನ ಇಲ್ಲ ಅಂತ ಪ್ರಿಯರೇ. ಆಗ ಮಾತ್ರ ನಿದ್ರೆ ವೇಳೆಯಲ್ಲಿ ಸೈತಾನನು ಸ್ವಪ್ನವನ್ನು ತರುತ್ತಾನೆ. ಅದಕ್ಕೆ ವೇಸ್ಟಾಗಿ ನಾವು ಯೋಚನೆ ಮಾಡಬಾರದು ಪ್ರಿಯ. ಲೌಕಿಕವಾಗಿ ದೇವರ ರಾಜ್ಯವನ್ನು ಕುರಿತೆ, ದೇವರ ಚಿತ್ತವನ್ನು ಕುರಿತೆ, ದೇವರ ಕಾರ್ಯವನ್ನು ಕುರಿತೆ ನಾವು ಯೋಚಿಸಿ ಮಲಗುವಾಗ ದೇವರು ಸ ಕಯ ಒಳ್ಳೆಯ ಕನಸುಗಳ ಮೂಲಕ ಮಾರ್ಗದರ್ಶನ ಮಾಡುತ್ತಾನೆ ಎಂದರ್ಥ. ಆದ್ದರಿಂದ ನೀವು ಯಾವ ರೀತಿ ಯಾವ ರೀತಿಯ ಶಾರೀರಿಕ ಯೋಚನೆಗೂ ಸ್ಥಳ ಕೊಡದೆ ಸಂಪೂರ್ಣವಾಗಿ ಪವಿತ್ರಾತ್ಮನಿಗೆ ಸ್ಥಳ ಕೊಟ್ಟು ಪರಿಶುದ್ಧಾತ್ಮನಲ್ಲಿ ತುಂಬಿ ಕರ್ತನ ಮುಂದೆ ನಾನು ಏನು ಮಾಡಬೇಕು ಕರ್ತನೆ, ಇದನ್ನು ಕುರಿತು ನನ್ನೊಂದಿಗೆ ಮಾತನಾಡಿರಿ ಎಂದು ಯಾವ ಕಾರ್ಯವನ್ನು ಕುರಿತಾದರೂ ಸ್ಪಷ್ಟವಾಗಿ ಪ್ರಾರ್ಥಿಸಿ ಆ ಯೋಚನೆಯೊಂದಿಗೆ ನೀವು ನಿದ್ರೆ ಮಾಡುವಾಗ ದೇವರಾದ ಕರ್ತನು ಸ್ವಪ್ನದ ಮೂಲಕವಾಗಿಯೂ ನಿಮಗೆ ವಿಷಯಗಳನ್ನು ವಿವರಿಸಿ ತೋರಿಸುವನು. ಅದು ಪ್ರಿಯರೇ, ನನಗೂ ಕೂಡ ಕೆಲವೊಂದು ವಿಷಯ ತೋರಿಸಿದ್ದಾನೆ. ಹೀಗೆ ಆ ಸ್ವಪ್ನ ಅರ್ಧಂಬರ್ಧವಾಗಿ ಇರುವುದಿಲ್ಲ, ಬಹಳ ಸ್ಪಷ್ಟವಾಗಿರುತ್ತದೆ. ದೇವರು ತೋರಿಸುವುದಾದರೆ ಅರ್ಧಂಬರ್ಧ ಇರುವುದಿಲ್ಲ ಪ್ರಿಯರೇ, ಸ್ಪಷ್ಟವಾಗಿರುತ್ತದೆ, ಆತ್ಮಕ್ಕೆ ಅರ್ಥ ಆಗುತ್ತದೆ. ಚಿಕ್ಕ ಮಗುವಿನಿಂದ ಹಿಡಿದು ಪ್ರಾಯದ ವಯ ಮುದುಕನವರೆಗೂ ಆ ಹೇಳಲು ಸ್ಪಷ್ಟವಾಗಿ ಬರುತ್ತದೆ. ಹೌದು ಪ್ರಿಯ, ಅದುವೇ ಸ್ಪಷ್ಟವಾದ ದೇವರಿಂದ ಬರುವ ಸ್ವಪ್ನ. ಹಳೆಯ ಒಡಂಬಡಿಕೆ ಕಾಲದ ಯಾಕೋಬನ ಮಗನಾದ ಯೋಸೇಫನಿಗೆ ಮುಂದಿನ ದಿನಗಳಲ್ಲಿ ಆತನ ಜೀವನ ಎಂಥದ್ದಾಗಿರುವುದು ಎಂಬ ಪ್ರವಾದನೆಯನ್ನು ಸ್ವಪ್ನದ ಮೂಲಕವಾಗಿಯೇ ತಂದೆಯಾದ ದೇವರು ಸ್ಪಷ್ಟವಾಗಿ ಪ್ರಕಟಿಸಿದನು ಪ್ರಿಯರೇ. ಮುಂದೆ ನಾವು ವಿಮೋಚನಾ ಕಾಂಡ ಮೂವತ್ತ್ಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ನೋಡುವುದಾದರೆ, Exodus chapter thirty three verse eleventh word ಇಲ್ಲಿ ಓದುವುದಾದರೆ, ಮನುಷ್ಯರೊಳಗೆ ಒಬ್ಬನು ತನ್ನ ಸ್ನೇಹಿತನೊಡನೆ ಹೇಗೆ ಮಾತನಾಡುವನು ಹಾಗೆಯೇ ಯೆಹೋವನು ಮೋಶೆಯ ಸಂಗಡ ಮುಖಾಮುಖಿಯಾಗಿ ಮಾತನಾಡುತ್ತಿದ್ದನಂತ ಪ್ರಿಯರೇ.
ಮನುಷ್ಯರೊಳಗೆ ಒಬ್ಬನು ತನ್ನ ಸ್ನೇಹಿತನೊಡನೆ ಹೇಗೆ ಮುಖಾಮುಖಿ ಮಾತನಾಡುತ್ತಾನೋ ಹಾಗೆಯೇ ದೇವರು ಮೋಶೆಯೊಡನೆ ಮಾತನಾಡುತ್ತಿದ್ದಾನೆಂದು ದೇವರು ಸಾಕ್ಷಿ ಕೊಡುತ್ತಿದ್ದಾನೆ ಎಂಬುದಾಗಿ ಪವಿತ್ರ ಗ್ರಂಥ ಹೇಳುತ್ತಿದೆ. ಸ್ವಪ್ನದ ಮೂಲಕ ಮಾತನಾಡುವ ದೇವರಾದ ಕರ್ತನು ಕೆಲವು ವೇಳೆಗಳಲ್ಲಿ ಮುಖಾಮುಖಿಯಾಗಿ ಕೂಡ ಮಾತನಾಡುವನು. ಅಂಥ ಅನುಭವಗಳನ್ನು ಹೊಂದಿದ ಪ್ರವಾದಿಗಳು ಇದ್ದಾರೆ ಪ್ರಿಯರೇ. ಹೌದು, ಅನೇಕ ವರ್ಷಗಳ ಹಿಂದೆ ಸೇವೆಯ ನಿಮಿತ್ತವಾಗಿ ಒಂದು ನಿರ್ದಿಷ್ಟ ಪಟ್ಟಣಕ್ಕೆ ನಾನು ಹೋಗಿದ್ದ ವೇಳೆಯಲ್ಲಿ ಒಂದು ದಿನ ಒಂದು ನಿರ್ದಿಷ್ಟ ಸೇವಕರ ಹತ್ತಿರ ನಾನು ಮಾತನಾಡುತ್ತಿರುವಾಗ ಹೀಗಾಗಿ ಒಂದು ಘಟನೆಯನ್ನು ಅವರು ನನ್ನ ಹತ್ತಿರ ಹಂಚಿಕೊಂಡರು. ಆ ಪ್ರಿಯ ಸಹೋದರ ಡಿ ಜಿ ಎಸ್ ದಿನಕರ್ ಅಂತ ಪ್ರಿಯರೇ, ನಾವು ನೋಡಿದೆವು ಮೋಹನ್ ಸಿ ಲಾಜರಸ್ ಅವರ ಗ್ರಂಥವನ್ನು ಧ್ಯಾನಿಸಿದ್ದೇವೆ ಪ್ರಿಯರೇ, ಅವರು ಬರೆದಿದ್ದು. ಡಿ ಜಿ ಎಸ್ ದಿನಕರನ್ ಅವರು ಸೇವೆಗಾಗಿ ನಮ್ಮ ಸ್ಥಳಕ್ಕೆ ಬರುವಾಗಲೆಲ್ಲ ಮನೆಯಲ್ಲಿ ಇಳುಕೊಳ್ಳುತ್ತಿದ್ದರು. ಡಿ ಜಿ ಎಸ್ ದಿನಕರನ್ ಅವರು ಮೋಹನ್ ಸಿ ಲಾಜರಸ್ ಅವರು ಮನೆಯಲ್ಲಿ ಇಳ್ಕೊಳ್ತಿದ್ರಂತ ಪ್ರಿಯರೇ. ಹೀಗೆ ನಮ್ಮ ಮನೆಯ ಮಹಡಿಯಲ್ಲಿ ಅವರಿಗೆಂದು ಪ್ರತ್ಯೇಕ ಒಂದು ಕೋಣೆಯನ್ನು ಕಟ್ಟಿ ಇಟ್ಟಿದ್ದೇವೆ. ಊಟಕ್ಕಾಗಿ ಬರುವಾಗ, ಸೇವೆಗೆಂದು ಸಿದ್ಧರಾಗಿ ಹೋಗುವಾಗ ಮಾತ್ರವೇ ಕೆಳಗೆ ಇಳಿದು ಬರುತ್ತಿದ್ದರು. ಇಲ್ಲದಿದ್ದರೆ ಅವರು ಯಾವಾಗಲೂ ಪ್ರಾರ್ಥಿಸುತ್ತಿರುವರು. ಅವರು ಯಾರ ಹತ್ತಿರವೂ ಅನಗತ್ಯವಾಗಿ ಏನನ್ನು ಮಾತನಾಡುತ್ತಿರಲಿಲ್ಲ. ಆಗ ಈ ದೇವರ ಮನುಷ್ಯನು ಹೇಗೆ ಗಂಟೆಗಟ್ಟಲೆ ಪ್ರಾರ್ಥಿಸುತ್ತಿದ್ದಾನೆ, ಅದನ್ನು ನೋಡಬೇಕೆಂದು ನನ್ನೊಳಗೆ ಒಂದು ಆಲೋಚನೆ ಬಂದಿತ್ತು ಎಂದು ಮೋಹನ್ ಸಿ ಲಾಜರಸ್ ಬ್ರದರ್ ಹೇಳ್ತಿದ್ದಾನೆ ಡಿ ಜಿ ಎಸ್ ದಿನಕರನ್ ದೇವಸೇವಕರ ಬಗ್ಗೆ. ಆ ರೀತಿ ನೋಡುವುದು ಕಷ್ಟ, ಆದರೂ ಅದನ್ನು ನೋಡಬೇಕು ಎಂಬ ಬಯಕೆಯಲ್ಲಿ ಒಂದು ದಿನ ಮಹಡಿಯಲ್ಲಿ ಹತ್ತಿ ಮೆಲ್ಲಗೆ ಕಿಟಕಿ ಬಾಗಿಲನ್ನು ತೆರೆದು ಒಳಗೆ ನೋಡಿದೆ. ನಾನು ನಾನು ನಡುಗಿ ಹೋದೆನು ಎಂದು ಹೇಳಿದರು. ಆಗ ನಾನು ಆ ರೀತಿಯಾಗಿ ಏನನ್ನು ನೋಡಿದ್ದೀರಿ ಎಂದು ಕೇಳಿದಾಗ ಸಹೋದರರು ಮೊಣಕಾಲೂರಿದ ಸ್ಥಿತಿಯಲ್ಲಿ ಹಾಗೆ ಕುಳಿತು ಪ್ರಾರ್ಥಿಸುತ್ತಿರುವಾಗ ಅವರ ಮುಂದೆ ಒಂದು ಹೊಗೆಯೋಪಾದಿಯಲ್ಲಿ ಇದ್ದಂತಹ ಮರೆಯಾದ ಒಂದು ಚಿತ್ರವನ್ನು ನಾನು ನೋಡಿದೆನು. ದೇವರಾದ ಕರ್ತನು ಸಹೋದರರಿಗೆ ಮುಂಭಾಗದಲ್ಲಿ ಪ್ರತ್ಯಕ್ಷವಾಗಿ ಬಂದು ಅವರೊಂದಿಗೆ ಮಾತನಾಡುತ್ತಿರುವುದನ್ನು ನನ್ನ ಎರಡು ಕಣ್ಣಿನಿಂದ ನಾನು ನೋಡಿದಾಗ ಭಯದಿಂದ ನಡುಗುತ್ತಾ ತಿರುಗಿ ಓಡಿ ಬಂದೆನು ಎಂದು ತಾನು ನೋಡಿದ ಆ ಅದ್ಭುತವಾದ ದೃಶ್ಯವನ್ನು ಬಹಳ ಆಶ್ಚರ್ಯದಿಂದ ಹೇಳಿದರು. ಹೌದು ಪ್ರಿಯರೇ, ಹೀಗೆ ಕೆಲವು ವೇಳೆಗಳಲ್ಲಿ ದೇವರಾದ ಕರ್ತನು ಆತನ ಪ್ರವಾದಿಗಳ ಹತ್ತಿರ ಪಕ್ಕದಲ್ಲಿ ಇದ್ದು ಮುಖಾಮುಖಿಯಾಗಿ ಮಾತನಾಡುವನು. ಆದರೆ ಎಲ್ಲ ದಿನದಲ್ಲೂ ಹಾಗೆ ಇರುವುದಿಲ್ಲ. ದೇವರಾದ ಕರ್ತನಿಗೆ ಇಷ್ಟವಾದ ಸಮಯದಲ್ಲಿ ಆತನು ಇಳಿದು ಬಂದು ಮಾತನಾಡುವನು.
ಅದಕ್ಕಾಗಿ ಸಂಪೂರ್ಣ ಪವಿತ್ರಾತ್ಮನಿಗೆ ನೀವು ಸ್ಥಳಾವಕಾಶ ನೀಡಬೇಕು. ಒಂದು ಹನಿಯೂ ಶಾರೀರಿಕವಾದ ಯೋಚನೆ ಇರಲೇಬಾರದು. ಯಾವ ರೀತಿಯಾದ ಸ್ವಯಂ ಇಚ್ಛಾಶಕ್ತಿ ಇರಬಾರದು. ಶರೀರವನ್ನೆಲ್ಲ ಪವಿತ್ರಾತ್ಮನಿಂದ ಸ್ವರವನ್ನು ಕೇಳಲು ಆಗುವುದು. ಈ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ, ಸಾಧ್ಯವಿಲ್ಲ. ಆದರೆ ದೇವರ ಕರ್ತನ ಚಿತ್ತದಂತೆ ಕೆಲವರಿಗೆ ಮಾತ್ರ ಆತನ ಪಾದದಲ್ಲಿ ಕುಳಿತಿರುವವರಿಗೆ ಆ ಭಾಗ್ಯ ಸಿಗುವುದು. ದೇವರಾದ ಕರ್ತನನ್ನು ನೀವು ಎಷ್ಟರ ಮಟ್ಟಿಗೆ ಸಮೀಪವಾಗಿರುವಿರೋ ಅಷ್ಟೇ ಆತನು ನಿಮ್ಮೊಂದಿಗೆ ಸಮೀಪದಲ್ಲಿ ಬಂದು ಮಾತನಾಡುತ್ತಾನೆ ಪ್ರೇರೆ. ನಾನು ಕೂಡ ನಾನು ಪ್ರಾರ್ಥನೆ ಸ್ಥಳದಲ್ಲಿ ಪ್ರಾರ್ಥನೆ ಮಾಡಿ ಮಲಗಿದ ತಕ್ಷಣ ಆತನ ಪಾದಗಳನ್ನು ಮುಟ್ಟುವ ಅವಕಾಶ ಸಿಗಿತು ಪ್ರೇರೆ. ಯೇಸು ಕ್ರಿಸ್ತನ ಪಾದಗಳು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡೆ, ಇದು ಎಲ್ಲ ಸೃಷ್ಟಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತನ ಪಾದರಕ್ಷೆ. ಹಾಗೆ ಪ್ರಾರ್ಥನೆ ಮಾಡಿ ಗೋಡೆಗೆ ಕೂತಿಕೊಂಡಿದ್ದಾಗ ಒಂದು ಒಂದು ದಿನ ಆ ಗೋಡೆಯಲ್ಲಿ ಒಂದು ಚಿತ್ರಪಟ ಇತ್ತು ಪ್ರೇರೆ, ಯೆಹೋವನು ಒಳ್ಳೆಯ ಕುರುಬನೆಂದು ಅಥವಾ ನನ್ನ ಕೃಪೆ ನಿನಗೆ ಸಾಕು ಎಂದು. ಆ ಆ ಕಡೆಯಿಂದ ಒಂದು ಕೈ ಬಂದು ನನ್ನ ಎದೆಯನ್ನು ಈ ಥರ ಮುಟ್ಟಿತ್ತು ಪ್ರೇರೆ. ಅಂದರೆ ಎದೆಯಲ್ಲಿರುವ ಯಾವುದೋ ಒಂದು ಬಂಧನ ಬಿಟ್ಟು ಹೋಯಿತು ಅನ್ನೋ ರೀತಿ ಅನುಭವ ಆಯಿತು ಪ್ರೇರೆ. ಒಂದು ಹಸ್ತ ನನ್ನ ಎದೆಯನ್ನು ಹೀಗೆ ಮುಟ್ಟಿತ್ತು ಪ್ರೇರೆ. ಅಂದರೆ ಶಾರೀರಿಕವಾಗಿ ನಾನು ಕಣ್ಣನ್ನು ತೆರೆದು ನೋಡಿದ್ರೆ ಯಾರೂ ಕಾಣಲಿಲ್ಲ. ಹೌದು ಪ್ರೇರೆ. ಕಾಲು ಮುಟ್ಟಿ ನೋಡಿದೆ ನಾನು ಮಲಗಿದಾಗ ಪಕ್ಕದಲ್ಲಿ ಚೇರ್ ಇರ್ತದ, ಆ ಆಮೆ ಎದ್ದು ನೋಡಿದರೆ ಯಾರೂ ಇಲ್ಲ. ಹಾಗೂ ಅನೇಕ ಪ್ರಾರ್ಥನೆಯಿಂದ ಮಲಗಿದಾಗ ಭಾಳ ದರ್ಶನ ಉಂಟಾಗಿವೆ ಪ್ರೇರೆ. ನಾನು ವಿಶೇಷವಾಗಿ ಸೆಪ್ಟೆಂಬರ್ ಕಾಲದಲ್ಲಿ ಯೇಸು ಕ್ರಿಸ್ತನ ತಾಯಿದು ಜನ್ಮದಿನ ಆಚರಿಸ್ತಿರ್ತಾರೆ. ಅವಾಗ ಕೂಡ ಯೇಸು ಕ್ರಿಸ್ತನು ಒಂದಿನ ಮಲಗಿದಾಗ ಆ ಎದುರಿಗೆ ಒಂದು ಬಾ ಬಾಗಿಲಿದೆ ಪ್ರೇರೆ. ಆ ಬಾಗಿಲಲ್ಲಿ ಯೇಸು ಕ್ರಿಸ್ತನು ಪ್ರತ್ಯಕ್ಷ ಆಗಿದ್ದಾನೆ. ಆ ಕಡೆ ಮುಖ ಮಾಡಿ ಇದ್ದರೆ ಆತನೇ.